ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಅದು ಭೀಕರ ದಾಳಿ. ಕಣ್ಣೆದುರೇ ತಮ್ಮವರನ್ನ ಕಳೆದುಕೊಂಡವರು ಇನ್ನೂ ಕೂಡ ಕಣ್ಣೀರಲ್ಲೇ ಕೈ ತೊಳಿತಿದ್ದಾರೆ. ನರರೂಪದ ರಾಕ್ಷಸರನ್ನ ಕಣ್ಣಾರೆ ಕಂಡಿದ್ದಂತ ಅದೇ ಪ್ರವಾಸಿಗರಿಂದ ಎನ್ಐಎ ಮಾಹಿತಿಯನ್ನ ಪಡೆದಿದೆ. ಇದರ ಜೊತೆಗೆ ತನಿಖೆ ವೇಳೆ ಕರಾಚಿಗೆ ಫೋನ್ ಮಾಡಿರೋದು, ಚೀನಾ ಡ್ರೋನ್ ಅನ್ನ ಬಳಸಿರೋದು ಕೂಡ ಬಯಲಾಗಿದೆ.
ನರಹಂತಕರ ಬೆನ್ನು ಬಿದ್ದ ಎನ್ಐಎ, ಪಾಕ್ ಕೈವಾಡ ಬಯಲು. ಚೀನಾ ಸ್ಯಾಟಲೈಟ್ ಫೋನ್, ಚೀನಾ ಆಪ್ ಬಳಕೆ, ಕರಾಚಿ ಪ್ಲಾನ್. ಪಹಲ್ಗಾಮ್ನಲ್ಲಿ 26 ಮಂದಿಯ ಉಸಿರು ನಿಲ್ಲಿಸಿದ ರಕ್ತ ರಾಕ್ಷಸರ ಪಾಪಿ ಕೃತ್ಯ ಕೆದಕ್ತಾ ಇರೋ ಎನ್ಐಎಗೆ ದಿನಕ್ಕೊಂದು ಸ್ಫೋಟಕ ಅಂಶ ಗೊತ್ತಾಗ್ತಿದೆ. ಉಗ್ರರು ದಾಳಿಗೂ ಮುನ್ನ ಸ್ಯಾಟಲೈಟ್ ಫೋನ್ ಬಳಸಿದ್ದಾರೆ. ಪಾಕ್ನ ಕರಾಚಿಗೆ ಉಗ್ರರು ಕಾಲ್ ಮಾಡಿರೋದು ಪತ್ತೆಯಾಗಿದೆ. ಕರಾಚಿಯಲ್ಲಿ ಕುಳಿತಿರೋ ಕ್ರಿಮಿಗಳ ಜೊತೆ ನರರಾಕ್ಷಸರು ಚರ್ಚಿಸಿದ್ದಾರೆ. ಪಹಲ್ಗಾಮ್ ದಾಳಿಗೆ ಕರಾಚಿಯಿಂದ ಆದೇಶ ಬಂದಿತ್ತು. ಸ್ಯಾಟಲೈಟ್ ಫೋನ್ನಲ್ಲಿ ಮಾತುಕತೆಯ ಬಳಿಕ ದಾಳಿ ನಡೆಸಿದ್ದಾರೆ. ಇದಲ್ಲದೆ ಚೀನಾ ಆಪ್ ಬಳಸಿ ಮಾಸ್ಟರ್ ಮೈಂಡ್ ಜೊತೆ ಸಂಪರ್ಕ ಮಾಡಿದ್ದಾರೆ. ಹ್ಯಾಂಡ್ಲರ್ಸ್ ಜೊತೆ ನಿರಂತರ ಸಂಪರ್ಕದಲ್ಲಿದ್ರು ಅನ್ನೋದು ಗೊತ್ತಾಗಿದೆ. ಅಲ್ಲದೆ ಚೀನಾ ಡ್ರೋನ್ ಬಳಸಿ ದಾಳಿ ನಡೆಸಬೇಕಾದ ಸ್ಥಳ ಪರಿಶೀಲನೆ ನಡೆಸಿದ್ದ ಉಗ್ರರು ಪಕ್ಕಾ ಪ್ಲಾನ್ ಮಾಡಿದ್ದಾರೆ. ಚೀನಾ ಡ್ರೋನ್ ಬಳಸಿಯೇ ಉಗ್ರರಿಗೆ ಶಸ್ತ್ರಾಸ್ತ್ರ ಪೂರೈಕೆಯಾಗಿರೋ ಶಂಕೆಯನ್ನು ಎನ್ಐಎ ಅಧಿಕಾರಿಗಳು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ 5 ದಿನಗಳ ಹಿಂದೆಯೇ Baisaran ವ್ಯಾಲಿಯಲ್ಲಿ ರಾಕ್ಷಸರು ಬೀಡು ಬಿಟ್ಟಿದ್ರು ಎನ್ನಲಾಗ್ತಿದೆ. ಹಾಗಾದ್ರೆ ಉಗ್ರರು ಬಂದಿದ್ದ ಹೇಗೆ, ಉಗ್ರರು ಹೊರ ಹೋಗಿದ್ದ ಹೇಗೆ, ಅದನ್ನೇ ತೋರಿಸ್ತೇವೆ ನೋಡಿ. Baisaran ವ್ಯಾಲಿಗೆ ಬರುವ ಮುನ್ನ ಸಹಚರರ ಸಂಪರ್ಕ ಮಾಡಿದ್ದ ಉಗ್ರರು 10 ಜನರ ಜೊತೆಗೆ ಮಾತನಾಡಿದ್ದಾರೆ. ಪ್ರವಾಸಿಗರ ಸೋಗಿನಲ್ಲಿ ಮೊದಲು ಬಂದು ಹೋಗಿದ್ದ ಶಂಕೆ ಇದೆ. ಕುದುರೆ ಸವಾರಿಯ ಮೂಲಕ ಎಂಟ್ರಿ ಕೊಟ್ಟಿರೋ ಬಗ್ಗೆ ಅನುಮಾನವಿದ್ದು ಪ್ರವಾಸಿಗರ ಜೊತೆ ಬೆರೆಯಲು ಸ್ಥಳೀಯ ವೇಷಭೂಷಣ ಖರೀದಿಸಿದ್ದಾರಂತೆ. ನಕಲಿ ಗುರುತಿನ ಚೀಟಿಗಳನ್ನು ಬಳಸಿರೋ ಬಗ್ಗೆ ಎನ್ಐಎಗೆ ಮಾಹಿತಿ ಸಿಕ್ಕಿದೆ. ದಾಳಿ ನಂತರ ಬೈಸರನ್ನಿಂದ ನಾಗ್ಬಾಲ್ ಕಾಡಿನ ಕಡೆಗೆ ಪರಾರಿಯಾಗಿರೋ ಉಗ್ರರು ದಟ್ಟವಾದ ಕಾಡು, ದುರ್ಗಮ ಪ್ರದೇಶದಲ್ಲಿ ಎಸ್ಕೇಪ್ ಆಗಿದ್ದಾರೆ. ಪರಾರಿಯಾಗೋದಕ್ಕೂ ಸ್ಥಳೀಯರು ನೆರವು ನೀಡಿದ್ದಾರೆ. 5 ದಿನದಲ್ಲಿ 4 ಬಾರಿ ಭಯೋತ್ಪಾದಕರ ಪತ್ತೆ. ಕಾಡಿಗೆ ನುಗ್ಗಿರೋ ಉಗ್ರರು ಕಾಡಿನಲ್ಲೇ ಅವಿತುಕುಳಿತಿರೋ ಶಂಕೆ ಇದೆ. ಕಳೆದ 5 ದಿನದಲ್ಲಿ 4 ಬಾರಿ ಭಯೋತ್ಪಾದಕರು ಸೈನಿಕರ ಕಣ್ಣಿಗೆ ಬಿದ್ದಿದ್ದಾರೆ. ಒಮ್ಮೆ ಗುಂಡು ಹಾರಿಸಿದ್ದು ಉಗ್ರರು ಕಳ್ಳಾಟ ಮಾಡ್ತಿದ್ದಾರೆ. ಯಾವುದೇ ಕ್ಷಣದಲ್ಲಿ ಉಗ್ರರನ್ನ ಸೆರೆ ಹಿಡಿಯೋ ಸಾಧ್ಯತೆ ಇದೆ. ಇನ್ನು ಪಹಲ್ಗಾಮ್ ದಾಳಿಯಲ್ಲಿ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐ ಪಾತ್ರವೂ ರಿವೀಲ್ ಆಗಿದೆ. ಬಕರ್ವಾಲ್ ಸಮುದಾಯಕ್ಕೆ ಐಎಸ್ಐ ಪ್ರಚೋದನೆ ನೀಡಿದೆ. ದಾಳಿಗೆ ಆರ್ಥಿಕ ನೆರವನ್ನು ಕೊಟ್ಟಿರೋ ಶಂಕೆ ಇದೆ. ಭರತ್ ಭೂಷಣ್ ಪತ್ನಿಯಿಂದ ಮಾಹಿತಿ ಸಂಗ್ರಹ.
ಬೆಂಗಳೂರಿಗೆ ಎಂಟ್ರಿಯಾಗಿದ್ದ ಎನ್ಐಎ ಅಧಿಕಾರಿಗಳು ಮೃತ ಭರತ್ ಭೂಷಣ್ ಪತ್ನಿಯಿಂದ ಮಾಹಿತಿ ಸಂಗ್ರಹಿಸಿದ್ದಾರೆ. ಕಳೆದ ಶುಕ್ರವಾರವೇ ಮತ್ತಿಕೆರೆಯ ಸುಂದರ ನಗರದಲ್ಲಿರೋ ಇದೇ ನಿವಾಸಕ್ಕೆ ಬಂದಿದ್ದ ಅಧಿಕಾರಿಗಳು ಭರತ್ ಪತ್ನಿ ಸುಜಾತ ಅವರಿಂದ ಮಾಹಿತಿ ಸಂಗ್ರಹಿಸಿದ್ದಾರೆ. ಮಂಜುನಾಥ್ ಪತ್ನಿ ಪಲ್ಲವಿ ಹಾಗೂ ಪುತ್ರ ಅಭಿಜಯ್ ಉಗ್ರರನ್ನ ಕಣ್ಣಾರೆ ಕಂಡಿದ್ರು. ಹೀಗಾಗಿ ಅವರಿಂದಲೂ ಎನ್ಐಎ ಮಾಹಿತಿ ಸಂಗ್ರಹಿಸಲಿದೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.